Hello, hi, good morning, welcome to Sarala Jeevana YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿರಿ. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಮನೆಯೆಲ್ಲ ಬೆಳಗ್ಗೆನೇ ಮನೆಯೆಲ್ಲ ಗುಡಿಸ್ಬಿಡೋಣ ಅಂತ ಕಸ ಎಲ್ಲ ಗುಡಿಸ್ದೆ. ಗುಡಿಸಿದಾದ್ಮೇಲೆ ಪೈನಾಪಲ್ ಇತ್ತು, ಮಕ್ಕಳನ್ನ ತಿನ್ನಲಿ ಅಂತ ಕಟ್ ಮಾಡಿ ಕೊಟ್ಟೆ. ಸೊ ಹನುಮ ಜಯಂತಿ ಮತ್ತು ನನ್ನ ಹಸ್ಬೆಂಡ್ ಬರ್ಡೇ ಇದ್ದಿದ್ದರಿಂದ ಸೇಮಿ ಪಾಯಸ, ಶಾವಿಗೆ ಪಾಯಸ ಮಾಡಿದೆ. ಸೊ ಶಾವಿಗೆ ಪಾಯಸ ರೆಸಿಪಿ ಯಾರಿಗೆಲ್ಲ ಬೇಕೋ ನಾನು ಶಾರ್ಟ್ಸಲ್ಲಿ ಹಾಕಿರ್ತೀನಿ, ಹೋಗಿ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿತ್ತು. ಪಾಯಸ ಮಾಡಿದ್ದು ಆಯಿತು. ಸೊ ನನಗೆ ಯಾಕೋ ಹುಷಾರಿರಲಿಲ್ಲ. ಸೊ ಅದಕ್ಕೆ ಲೈಟಾಗಿ ಬೇಳೆ ಸಾಂಬಾರು ಮಾಡ್ಕೊಂಬಿಡೋಣ ನೈಟ್ಗೆ ಅಂತ ಹೇಳಿಬಿಟ್ಟು ಬೇಳೆ ಸಾಂಬಾರು ಮಾಡಿದೆ, ಇಟ್ಟಿದ್ದೀನಿ ಮಾಡೋದಕ್ಕೆ. ಸೊ ಸಾಂಬಾರು ರೆಡಿ ಆಯಿತು. ಸಾಂಬಾರು ರೆಡಿ ಆದ ನಂತರ ಇದ್ರ ಜೊತೆಗೆ ಮುದ್ದೆ ಮಾಡ್ಕೊಳ್ಳೋಣ ಅಂತ ಮುದ್ದೆಗೆ ಇಟ್ಟಿದ್ದೀನಿ. ಮುದ್ದೆ ಎಲ್ಲ ಮಾಡಿದ್ದಾದಮೇಲೆ ಸಣ್ಣದಾಗಿ ಒಂದು ಪಾರ್ಟಿ ಇತ್ತು ನಮ್ಮ ಯಜಮಾನ್ರ ಬರ್ಡೇಗೆ. ಪಾರ್ಟಿ ಎಲ್ಲ ಮುಗೀತಾ ಬಂತು. ಸೊ ನನ್ನ ಲಾಗ್ ಇಲ್ಲಿಗೆ ಎಂಡ್ ಆಯಿತು. Thanks for watching, bye bye.